News 8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಕೆಂಗೇರಿ ಸಮೀಪದ ಕುಂಬಳಗೋಡುನಲ್ಲಿನ ಆರ್.ಆರ್.ಇಂಜಿನಿಯರಿಂಗ್ ವತಿಯಿಂದ ACS ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಕಲಾಸೌರಭ 2025 ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಿತ್ರನಟ ವಸಿಷ್ಠ ಸಿಂಹ ಚಾಲನೆ ನೀಡಿದರು. ಇದೇ ವೇಳೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷ ಎಸಿಎಸ್ ಅರುಣ್ ಕುಮಾರ್ ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕ ಎಸ್.ವಿಜಯಾನಂದ, ಪ್ರಾಂಶುಪಾಲ ಡಾ.ಆರ್.ಬಾಲಕೃಷ್ಣ, ವಿಶ್ರಾಂತ ಕುಲಪತಿ ಡಾ.ಎ.ಕೆ. ಮರಿಯಪ್ಪನ್, ಸಾಂಸ್ಕೃತಿಕ ಮುಖ್ಯಸ್ಥೆ ಡಾ.ದೀಪಿಕಾ ಜೆ., ಕ್ರೀಡಾ ಮುಖ್ಯಸ್ಥ ಪ್ರೊಫೆಸರ್ ಆರ್.ಕೆ. ರಾಧಾಕೃಷ್ಣ, ದೈಹಿಕ ಶಿಕ್ಷಣ ನಿರ್ದೇಶಕ ಮಲ್ಲಿಕಾರ್ಜುನ್, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಉಳಿಸಲು ಚೆನ್ನಾಗಿ ಬರ್ಬೇಕು. ಈ ಒಂದು ಸರಳ ಸೂತ್ರನ ಲೈಫಲ್ಲಿ ಇಟ್ಕೊಳ್ಳಿ. ನಿಮ್ಮದು ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ, ತಾನಾಗೆ ಎಲ್ಲ ಆಗುತ್ತೆ. ಆ್ಯಂಡ್ ಓದ್ಬೇಕಾದ್ರೆ ಇಂಜಿನಿಯರಿಂಗ್ ಕಷ್ಟ, ಇನ್ನೊಂದು ಮತ್ತೊಂದು M1 M2 ಭಾರಿ ಹಿಂಸೆ, ಅದೆಲ್ಲ ಕೇಳ್ಪಟ್ಟಿದ್ದೀನಿ ನಾನು. ಆದರೆ ದಯವಿಟ್ಟು ದಯವಿಟ್ಟು ಮಾರ್ಕ್ಸ್ಗೋಸ್ಕರ ಓದಕ್ಕೆ ಹೋಗಬೇಡಿ, ಜ್ಞಾನಕ್ಕೋಸ್ಕರ ಓದಿ. ಮಾರ್ಕ್ಸು ಇನ್ನೊಂದು ಫಾಲೋ ಆಗ ಇಲ್ಲಿದ್ರೆ ಸಾಯೋ ತನಕ ಇರುತ್ತೆ. ಅದು ನಮ್ಮ ಸ್ವತ್ತು, ನಮ್ಮ ಗಳಿಕೆ. ಸೊ ತುಂಬಾ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ. ಎಂಜಾಯ್ ಮಾಡೋ ಸಮಯದಲ್ಲಿ ಓದ್ಬೇಕಾದ್ರೆ ಅಷ್ಟೇ ಶಿಸ್ತಿಂದ ಓದ್ಬಿಡಿ. ಯಾಕಂದ್ರೆ ತಂದೆ ತಾಯಿ ತುಂಬಾ ನಂಬಿಕೆ ಇಟ್ಕೊಂಡು ಲಕ್ಷಾಂತರ ರೂಪಾಯಿ ಫೀಸ್.
ಪ್ರತಿ ವರ್ಷನೂ Cultural Annual Day 2025, ಕಲಾ ಸೌರಭ 2025 ನಡೆಸ್ತಿದ್ವಿ. ಲಾಸ್ಟ್ 10-15 ಡೇಸ್ನಿಂದ ಎಲ್ಲ ಈವೆಂಟ್ಸನ್ನು ಕಾಲೇಜಲ್ಲೇ ನಡೆಸ್ತಾ ಇದ್ವಿ. Sports, culturals, all activities. Today we are celebrating with the annual day for the fest along with our cine actor Vasishta Simha. ಅವರು ಪ್ರೆಸೆಂಟ್ ಮಾಡಿದ್ದಾರೆ. He has given motivation to all the students what they need to do in the life. ಯಾವ ಥರ ಅವ್ರು ಗುರಿ ಇಟ್ಕೊಂಡು ಜೀವನದಲ್ಲಿ ಏನು ಆಗಬೇಕು ಅನ್ನೋದು ಎಲ್ಲ ಮಕ್ಕಳಿಗೂ ಒಂದು ಸಂದೇಶ ಕೊಟ್ಟಿದ್ದಾರೆ. So through this event we are conveying the message to all the students to enjoy the day today and celebrate this Kala Saurabha 2020.
Sir, Pahalgam ವಿಚಾರ.
ಪಹಲ್ಗಾಮ್ ವಿಚಾರವಾಗಿ we are also spend for one minute time for everyone to silence for spend for from our college and students. On behalf of management we are saying ಒಂದು ಸಂದೇಶ ಕೊಡ್ತಾ ಇದ್ದೀವಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
ಸರ್, ಇವತ್ತು ವಿದ್ಯಾರ್ಥಿಗಳಿಗೂ ಕೂಡ ಅವ್ರ ಅವಾರ್ಡ್ ಎಲ್ಲ ಕೊಟ್ಟರು.
ಸ್ಪೋರ್ಟ್ಸ್, ಕಲ್ಚರಲ್ಸ್ ಅಲ್ಲಿ ಯಾರ್ಯಾರು ವಿನ್ನರ್ಸ್ ಆಗಿದ್ದಾರೆ, almost 600 prizes we are distributing to the students. Culturals, sports, almost all the sports. And our students are in VTUನಲ್ಲಿ South ಝೋನಲ್ಲಿ ಅಥವಾ VTU sports ಇವೆಂಟ್ಸಲ್ಲಿ we are the winners in the many of the kabaddi and softball. They are the winners of 2025 and 26 academic year. So thank you for all our students and parents are supporting for our institution to grow in the next level. Thank you so ನನ್ನ ಪ್ರಿನ್ಸಿಪಲ್ ಬಾಲಕೃಷ್ಣ ಅಂತ.
ತಮ್ಮ ಹೆಸರು ಹೇಳಿ ಸರ್, ತಮ್ಮ ಹೆಸರು ಹೇಳಿ. Okay.
Thank you.
I am Dr. Deepika J, Cultural Head of Rajarajeshwari College of Engineering. We are very happy to announce that Kala Saurabha 2K25 successfully going on. We have completed almost all the events. We conducted 36 events and the Prismatic Week ಅಂತ 5 days we have a theme wise each day we have done celebration. So overall, so many students participated. 500 plus winners are there. Overall, cultural trophy and sports trophy, everything has been distributed. So ಇವತ್ತು ಗೆಸ್ಟ್ ಆಗಿ ವಸಿಷ್ಠ ಸಿಂಹ ಅವರು ಬಂದಿದ್ದಾರೆ. ಸೊ ತುಂಬ ಖುಷಿ ಆಯಿತು. ತುಂಬ ಅವರು ಚೆನ್ನಾಗಿ ಮಾತಾಡಿದರು. He was very happy, so we also very happy and we have almost completed our event. Thank you so much.
ಅವರು ಸಾಂಗ್ ಕೂಡ ಎಲ್ಲ ಹೇಳಿದ್ರು ಮೇಡಮ್, ಅದ್ರ ಬಗ್ಗೆ.
ಸರ್, ಇವರು ಚೆನ್ನಾಗಿ ಮಾತಾಡ್ತಾರೆ.
ರಾಜರಾಜೇಶ್ವರಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಕಲಾ ಸೌರಭ ಎನ್ನುವಂತಹ ಕಲೆಗಳ ಒಂದು ತವರೂರಾಗಿರ್ತಕ್ಕಂಥ ನಮ್ಮ ನಾಡಿನಲ್ಲಿ ಕಲಾ ಸೌರಭ ಕಾರ್ಯಕ್ರಮಕ್ಕೆ ಅದ್ಧೂರಿಯಾದಂಥ ಒಂದು ಚಾಲನೆ ನೀಡಿ, ಈ ಕಾರ್ಯಕ್ರಮಕ್ಕೆ ವಸಿಷ್ಠ ಸಿಂಹ ಅವರು, ಭಾರತದ ಪ್ರಖ್ಯಾತ ನಟರಾದಂಥ ವಸಿಷ್ಠ ಸಿಂಹ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದರು. ಕಾರ್ಯಕ್ರಮಕ್ಕೆ ಬಂದು ವಿದ್ಯಾರ್ಥಿಗಳಲ್ಲಿ ಸಂಸ್ಕೃತಿ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಅಧ್ಯಯನ ಯಾವ ರೀತಿ ಮಾಡಬೇಕನ್ನೋದು ಮುಖ್ಯವಾಗಿ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಪಠ್ಯ ಚಟುವಟಿಕೆಗಳ ಜೊತೆಗೆ ಸಹಪಠ್ಯ ಚಟುವಟಿಕೆ ಅಂತಕ್ಕಂಥದ್ದು ಏನಿದೆ, ಅಲ್ಲಿ ಸಾಂಸ್ಕೃತಿಕ ಅಂತಕ್ಕಂಥದ್ದು ಮುಖ್ಯವಾಗ್ತದೆ. ಈ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಒಂದು ಭಾಗವಾಗಿರ್ತಕ್ಕಂಥ ಈ ಕಾರ್ಯಕ್ರಮಗಳೆಲ್ಲವನ್ನು ಕೂಡ ನಾವು ಈ ದಿನ ವಿದ್ಯಾರ್ಥಿಗಳಿಗೆ ಒಂದು ರೀತಿ ರಸದೌತಣ ಕೂಟವಾಗಿ ನಾವು ಉಣಬಡಿಸತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ಒಟ್ಟಾರೆ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ವಿದ್ಯಾರ್ಥಿಗಳು, ಟೀಚರ್ಸು ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ಮಾಧ್ಯಮದವರು ಕೂಡ ಪ್ರಮುಖರಾಗ್ತಾರೆ. ಹಾಗಾಗಿ ಯಾಕಂದರೆ ಇಲ್ಲಿನ ವಿಚಾರಗಳನ್ನು ಎಲ್ಲರ ಮನೆ ಮನೆಗಳಲ್ಲಿ ಕೂಡ ಮುಟ್ಟುವಂತಕ್ಕಂಥದ್ದು ಮಾಧ್ಯಮ ಮಿತ್ರರಾಗಿರ್ತಕ್ಕಂಥವ್ರು. ಅವರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ತಮ್ಮ ಹೆಸರು ಹೇಳಿ.
ನಮಸ್ಕಾರ. ನನ್ನ ಹೆಸರು ಚಂದ್ರು BV, Kanakapura Rajarajeshwari ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕನಾಗಿ ಕನ್ನಡ ಸೇವೆ ಮಾಡುವುದರ ಜೊತೆಗೆ ಕನ್ನಡ ಮನೆಗಳಲ್ಲಿ, ಮನಸ್ಸಿನಲ್ಲಿ, ಹೃದಯದ ಅಂತರ್ಗತದೊಳಗೆ ಇಳಿಸುವಂಥ ಒಂದು ಕಾರ್ಯಕ್ರಮವನ್ನು ನಾನು ಮಾಡ್ತಾ ಇದ್ದೇನೆ. ತುಂಬ ಹೃದಯ ಧನ್ಯವಾದ.
ನಿಖಿತಾ ಅಂತ. ನಾನು ಫೋರ್ತ್ ಇಯರ್ ಓದ್ತಾ ಇದ್ದೀನಿ, EC department. ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷ ಕಲಾ ಸೌರಭ ನಡೆಯುತ್ತೆ. ಹಾಗೆ ಈ ವರ್ಷನೂ ನಡೆದಿದೆ. ಒಂದು ವಾರದಿಂದನೂ ತುಂಬ ಚೆನ್ನಾಗಿ ನಡ್ಕೊ ಬಂದಿದೆ. ಇವತ್ತು the main day ಕಲಾ ಸೌರಭ ಅಂತ. ನಮ್ಮ ಚೀಫ್ ಗೆಸ್ಟ್ ಆಗಿ ವಸಿಷ್ಠ ಸಿಂಹ ಅವ್ರು ಬಂದಿದ್ರು. ಅವ್ರು ತುಂಬ ಚೆನ್ನಾಗಿ ನಮ್ಮ ಕನ್ನಡದ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಹಾಗೆ ನಮ್ಮ ಕಾಲೇಜ್ ಬಗ್ಗೆನೂ ತುಂಬ ಚೆನ್ನಾಗಿ ಮಾತಾಡಿದ್ರು ಆ್ಯಂಡ್ ತುಂಬ ನಮಗೂ ಇನ್ಸ್ಪೈರ್ ಮಾಡಿದ್ರು ಆ್ಯಂಡ್
ಎರಡು ಗೊತ್ತಾಯ್ತು. Okay okay.